ನಾವು ಅಪರೂಪಕ್ಕೆ ಓಡಾಡೋರು ಇಲ್ಲಿ ಮಾದೇನಹಳ್ಳಿನವರು. ಇಷ್ಟೊಂದು ಗುಂಡಿಗಳಾಗಿದೆ, ದಿನಕ್ಕೊಂದು 10-15 JCB ಓಡಾಡ್ತವೆ, ಒಂದು 50 ಟ್ರ್ಯಾಕ್ಟ್ರ್ ಓಡಾಡುತ್ತೆ. ಒಂದು ಅರ್ಧ ಅರ್ಧ ಲೋಡು ಎಲ್ಲರೂ ಸುರಿದಿದ್ರು ಇಷ್ಟೊತ್ತಿಗೆ ಇಷ್ಟೊಂದು ಗುಂಡಿಗಳಾಗ್ತಿರ್ಲಿಲ್ಲ. ಈಗ ದಿನ ಓಡಾಡೋರಿಗೆ ಸ್ವಲ್ಪ ಗುಂಡಿ ಇದೆ ಅಂತ ಗೊತ್ತಾಗುತ್ತೆ, ಅಪರೂಪ ಓಡಾಡೋರ್ಗೆ ಹೆಂಗೆ ಗೊತ್ತಾಗುತ್ತೆ? ನೈಟ್ ಟೈಮು ವೆಹಿಕಲ್ಗಳು ಎಷ್ಟು ಡ್ಯಾಮೇಜ್ ಆಗುತ್ತೆ, ಆಕ್ಸಿಡೆಂಟ್ಗಳಾಗಿ ಸಾಕಷ್ಟು ಜನ ಸತ್ತಿದ್ದಾರೆ ಇದೇ ರೋಡ್ಗಳಲ್ಲಿ. ಹಾಂ, ನಮ್ಮೂರಲ್ಲೇ ಒಂದು ಇಲ್ಲ ಏನು ಸಳಪುರದ ಹತ್ರ ಆಕ್ಸಿಡೆಂಟಾಗಿ ಸತ್ತಿದ್ದಾರೆ. ಹಾಂ, ಅದರಿಂದ ಇಂಥದ್ದು ಆಗಬಾರ್ದು, ಅಮಾಯಕರಿಗೆ ತೊಂದರೆ ಆಗಬಾರ್ದು ಅಂಥೇಳಿ ನಾವು ಏನೋ ನಮ್ಮ ಕೈಲಾಗದಷ್ಟು ಮಾಡ್ತಾಯಿದ್ದೀವಿ. ಅದು ಏನು ಇಲ್ಲಿದು ಓಡಾಡೋ ಮಣ್ಣು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಮಣ್ಣು ಹೊಡಿಯೋಂಥವ್ರು ಅವ್ರಿಗೂ ಒಂದೊಂದು ಲೋಡು ಮಣ್ಣು ಬಿಡ್ರಿ ಅಂದ್ರೂ ಅವರು ಇಲ್ಲದ ಸಬೂಬು ಹೇಳ್ತಾರೆ. ಭಾಳ ಬೇಸರ ಆಗುತ್ತೆ. ನಾವು ದೇವಸ್ಥಾನಗಳಿಗೆ ಅದಕ್ಕೆ ಹಬ್ಬ ಇದಕ್ಕೆ ಬೇಕಾಬಿಟ್ಟಿ ಖರ್ಚು ಮಾಡ್ತೀವಿ, ಆದರೆ ಸಾರ್ವಜನಿಕಕ್ಕೆ ಕೆಲಸಕ್ಕೆ ಒಂದಿಷ್ಟು ಕಂಟ್ರಿಬ್ಯೂಟ್ ಮಾಡಲ್ಲ, ಇಲ್ಲ ಮನಸ್ಥಿತಿನೂ ಇಲ್ಲ. ಏನೋ ಮಾಡಬೇಕು, ಎಲ್ಲ ಸಣ್ಣ ಪುಟ್ಟದಕ್ಕೂ ಕಂಪ್ಲೇಂಟ್ ಮಾಡೋಣ, ಸರ್ಕಾರದವ್ರದ್ದು ಜವಾಬ್ದಾರಿ ಇದೆ, ಮಾಡಿಲ್ಲ ಆಗಲಿ. ಅಲ್ಲಿನವರೆಗೂ ಇನ್ನೂ ಏನೋ ಈಗ ಟೆಂಡರ್ ಆಗಿದೆ ಅಂತ ಹೇಳ್ತಾರೆ, ಟೆಂಡರ್ ಆಗಿ ಪ್ರಾಸೆಸ್ ಶುರುವಾಗೋದಕ್ಕೆ ಇನ್ನೂ 2-3 ತಿಂಗಳು ಬೇಕು. ಅಲ್ಲಿನವರೆಗೂ ಯಾರಾದರೂ ಬಿದ್ದು ಏನಾದರೂ ಆದರೆ ಅದಕ್ಕೆ ಯಾರು ಹೊಣೆ ಆಗ್ತಾರೆ? ಅದಕ್ಕೋಸ್ಕರ ನಾವು ಏನೋ ಯುಗಾದಿ ಹಬ್ಬದ ಪ್ರಯುಕ್ತ ಗಾಂಧೀಜಿ ಹೆಸರಲ್ಲಿ ನಾವು ಒಂದಿಷ್ಟು ಸಮಾಜ ಸೇವೆ ಮಾಡ್ತಾಯಿದ್ದೀವಿ.
ಸರ್, ಇದು ತುಂಬಾ ಕಂಪ್ಲೇಂಟ್ ಎಲ್ಲ ಮಾಡಿದೀವಿ, ನಾವು ಹೇಳಿದೀವಿ, ಎಲ್ಲ ಮಾಡಿದೀವಿ. ನೀವು ಇದರಲ್ಲಿ ಸಾರ್ವಜನಿಕರದ್ದು ಹೆಂಗ್ ಹೇಳ್ತಾರ ಅಥವಾ ಅಧಿಕಾರಿಗಳು ಅಥವಾ
ಎಲ್ಲರದು ಇದೆ. ಫಸ್ಟು ನಾವು ಸಾರ್ವಜನಿಕರಾಗಿ ಕರೆಕ್ಟಾಗಿ ಸ್ಪಂದಿಸಬೇಕು, ಒಂದು ಕಂಪ್ಲೇಂಟ್ ಮಾಡಬೇಕು, ಒಂದು ಎಷ್ಟು ನಾವು ಮಾಡಬೇಕು. ಈಗ ನೋಡಿ, ಈಗ ಹೊಡಿತಾ ಇದ್ದಾರೆ, ಮಣ್ಣು ಹೊಡಿತಾ ಇದ್ದಾರೆ. ಒಂದು 2-3 ದಿನದಿಂದ ಹೊಡೆದಿರ್ಬೋದು ಅಥವಾ ಒಂದು ಸುಮಾರು ತಿಂಗಳುಗಟ್ಟಲೆ ಎಲ್ಲ ಹೊಡ್ಕೊಂಡಿದ್ದಾರೆ. ಒಂದು ಅರ್ಧ ಅರ್ಧ ಲೋಡ್ ಇಲ್ಲಿ ಹಾಕಿದ್ರು ಇಷ್ಟೊತ್ತಿಗೆ ಈ ಗುಂಡಿಗಳೆಲ್ಲ ಮುಚ್ಕೊಂಡೋಗ್ತಾರೆ, ಅವ್ರದ್ದೇ ಸ್ಮೂತಾಗಿ ಹೋಗುತ್ತೆ. ಆದಮೇಲೆ ಬೇಕಿದ್ರೆ ಅವ್ರು ಇಲ್ಲೂ ಸಬೂಬು ಬೀಳ್ತಾರೆ.
ಅಂದ್ರೆ ಇದು ನಮ್ಮ ರೋಡು, ನಮ್ಮ ರೋಡ್ ನಾವು ಕರೆಕ್ಟಾಗಿ ಇಟ್ಕೊಂಡ್ರೆ ನೆಕ್ಸ್ಟ್ ಆಮೇಲೆ ಇದು ಅಂತ ಹೇಳ್ತಾ ಇದ್ದೀರಾ.
ಎಲ್ಲ ಯಾವುದೇ ಆಗಲಿ ಸುರಕ್ಷತೆ ಬಗ್ಗೆ ಎಲ್ಲರಿಗೂ ಕಾಳಜಿ ಇರಬೇಕು, ಪರಿಸರದ ಬಗ್ಗೆ ಎಲ್ಲರಿಗೂ ಕಾಳಜಿ ಇರಬೇಕು, ಶುಚಿತ್ವದ ಬಗ್ಗೆ ಎಲ್ಲರಿಗೂ ಕಾಳಜಿ ಇರ್ಬೋದು. ಶುಚಿತ್ವ, ಸಮಾಜದ ಬಗ್ಗೆ ಕಾಳಜಿನೇ ನಿಜವಾದ ಭಕ್ತಿ. ಸುಮ್ಮನೆ ಏನೇನೋ ಆ ಪೂಜೆ ಮಾಡಿಸೋದು, ಈ ಪೂಜೆ ಮಾಡೋದು, ಉತ್ಸವ ಮಾಡೋದು ಅವು ಮಾಡ್ಕೊಳ್ಳೋಣ. ಅದಕ್ಕೆ ಅರ್ಥ ಬರಬೇಕು ಅಂದ್ರೆ ನಾವೊಂದು ಸಹಾಯ, ಸಮಾಜಕ್ಕೆ ಒಂದು ಸಹಾಯ ಮಾಡಬೇಕು. ಇಲ್ಲದೇ ಇದ್ದರೆ ಅದಕ್ಕೆ ಅರ್ಥನೇ ಇಲ್ಲ. ಒಳಗಿನ ಶುದ್ಧಿ ಇರಬೇಕು. ನಮ್ಮಿಂದ ಎಷ್ಟು ಇದಾಗುತ್ತೆ ಏನು ಹೇಳ್ತಾರೆ ಹೇಳಿ, ಕಾಯಕವೇ ಕೈಲಾಸ.
ಬಸವಣ್ಣ.
ಕಾಯಕ, ದಾಸೋಹ, ಆತ್ಮಶುದ್ಧಿ, ಈ ಮೂರು ಇದ್ದರೆ ನಾವು ಉದ್ಧಾರ ಆಗ್ತೀವಿ. ಮಿಕ್ಕವೆಲ್ಲ ಬರೀ ಇದು ಡಂಬಾಚಾರಗಳು, ಸ್ವೇ ಇದು ಇದು ಅನ್ಕೊಂತಾರೆ ಆ ಥರ. ಭಕ್ತಿ ಯಾವಾಗಾಗುತ್ತೆ ಅಂದರೆ ನಮಗೆ ನಿಜವಾಗಿ ನಾವು ಶ್ರಮ ಪಟ್ಟು ದುಡಿಬೇಕು. ಜೊತೆಗೆ ದುಡ್ದಿದ್ರಲ್ಲಿ ನಮ್ಗೆ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಬೇಕು. ಅದನ್ನೇ ನಾವು ದಾಸೋಹ ಅನ್ನೋದು. ಮೂರನೇದಾಗಿ ನಮ್ಗೆ ಒಳಗಡೆ ಒಂದು ಇರಬೇಕು, ನಾನು ಮಾಡ್ತಾ ಇರೋ ಸರಿ ಇದೆಯಾ, ಅದು ಒಳ್ಳೇದಾಗುತ್ತಾ ಜನಕ್ಕೆ, ಅಥವಾ ನನ್ನ ತಪ್ಪು ನಾನು ಹೆಂಗೆ ಸರಿ ಮಾಡ್ಕೊಳೋಣ ಅನ್ನೋ ಒಂದು ಇದು ಬರಬೇಕು. ಅಥವಾ ನನ್ನ ಯಾವ ರೀತಿ ಉನ್ನತೀಕರಿಸ್ಕೋಬೇಕು ಅನ್ನೋದು ಒಂದು ಇದು ಬರಬೇಕು. ಅದನ್ನೇ ಆತ್ಮಶುದ್ಧಿ ಅನ್ನೋದು. ಬಸವಣ್ಣವ್ರ ತತ್ವನೇ ಅಷ್ಟು. ಇನ್ನೇನು ಯಾವ ಭಗವದ್ಗೀತೆನೂ ಬೇಡ, ಬೈಬಲ್ಲು ಬೇಡ, ಕುರಾನು ಬೇಡ, ಇಷ್ಟೇ. ಕಾಯ ದಾಸೋಹ, ಆತ್ಮಶುದ್ಧಿ. ಅಷ್ಟಿದ್ಬಿಟ್ರೆ ನಿಮಗೆ ಯಾವ ಶ್ಲೋಕ ಹೇಳೋದು ಬೇಡ, ಕುರಾನ್ ಓದೋದು ಬೇಡ, ಬೈಬಲ್ ಓದೋದು ಬೇಡ, ಅದು ಮಾಡ್ಕೊಳ್ರಿ. ಅದಕ್ಕೆ ಮುಂಚೆ ಸರಳವಾದಂಥ ಒಂದು ಇದಿರಬೇಕು. ಆಯಿತು, ಧನ್ಯವಾದ.
ತಮ್ಮ ಹೆಸರು, ವೃತ್ತಿ?
ನನ್ನ ಹೆಸರು ಶ್ರೀನಿವಾಸ್ ಅಂತ. ಇಲ್ಲಿ ಮಾದೇನಹಳ್ಳಿ ನಮ್ಮ ಸ್ವಂತ ಊರು. ನಾವು ITನಾಗಿದ್ವಿ, ಗೌರ್ಮೆಂಟ್ನಾಗಿದ್ದೆ, NGOನಾಗಿದ್ದೆ, ಹೊರದೇಶದಾಗಿದ್ದೆ. ನಾನು ಈ ಕಾರ್ನಲ್ಲಿ ಚಲ್ಕೆ ಬಾಂಡ್ಲಿ ಎಲ್ಲ ಇಟ್ಕೊಂಡು ಒಂದು 5-6 ವರ್ಷ ಬೆಂಗಳೂರಲ್ಲಿ, ಅಲ್ಲಿ ಇಲ್ಲಿ ಇಲ್ಲೇ ಸಳಪುರದಲ್ಲೇ ಮಾಡಿದ್ದೀನಿ. ಈಗ 108 JCBಗಳು ಓಡಾಡ್ತವೆ. ಅವರು ಒಂಚೂರು ಒಳಗಡೆ ಬರಬೇಕು, ನಮ್ಮ ಕೈಲಿ ಅಷ್ಟು ಎಷ್ಟಾಗುತ್ತೋ ಅಷ್ಟು ಮಾಡಬೇಕು ಅಂತ. ಅದ್ರ ಜೊತೆಗೆ ಇದು ಸರ್ಕಾರದ್ದು ಜವಾಬ್ದಾರಿ ಇದಿಲ್ಲ ಅಂತಲ್ಲ, ಈಗ ಎಷ್ಟೊಂದು ತೆರಿಗೆ ಕಟ್ತೀವಿ, ಕನಿಷ್ಠ ಸುರಕ್ಷತೆ ಎಷ್ಟು ಬೇಕು ಅಷ್ಟನ್ನಾದರೂ ಮಾಡಬೇಕು. 6 ತಿಂಗಳಿಗೆ 3 ತಿಂಗಳಿಗೆ ಒಂದೊಂದು ಸರಿ ಸರ್ವೆ ಮಾಡಬೇಕು, ಏನೇನು ಸೇಫ್ಟಿ ಇಶ್ಯೂ ಇದೆ ಅಂತ. ಅದ್ರ ಜೊತೆಗೆ ಕಂಪ್ಲೈಂಟ್ ಮಾಡಬೇಕು. ಕಂಪ್ಲೈಂಟ್ ತೀರಾ ಚಿಕ್ಕ ಚಿಕ್ಕ ಬೇಡ, ಅಥವಾ ಮೇಜರ್ ಕಂಪ್ಲೈಂಟ್ಸ್ ಇರೋದನ್ನ ಅವ್ರು ಅಟೆಂಡ್ ಮಾಡಬೇಕು. ಮುಂಚೆ ಒಬ್ಬರು ಗ್ಯಾಂಗ್ ಮನ್ ಇರೋರು ರೋಡ್ ಮೇಂಟೈನ್ ಮಾಡೋದಕ್ಕೆ. ಇವಾಗ ಏನಾಗಿದೆ, ಈಗ ಯಾಕೆ ಈಗ ಬನ್ನಿ, ಈಗ ನೋಡಿ ತೋರಿಸ್ತೀನಿ. ಈಗ ಇಲ್ಲಿ ನೋಡಿ, ಈಗ ಈ ಯಾಕೆ ಕೊರೆದಿದೆ ಅಂದರೆ ನೀರು ಸೈಡ್ಗೆ ಹೋಗಲ್ಲ. ಮುಂಚೆ ಏನು ಮಾಡೋರು ಅಂದರೆ ಗ್ಯಾಂಗ್ ಮನ್ ಅವರು 3 ತಿಂಗಳಿಗೆ, 4 ಒಂದು 6 ತಿಂಗಳಿಗೆ ಈ ಥರ ನೀರು ಸೈಡ್ಗೆ ಹೋಗಂಗೆ ಇದು ಮಾಡೋರು. ಈಗ ಅದೆಲ್ಲ ಇಲ್ದಂಗೆ ಏನಾಗಿದೆ, ಸೈಡಿಗೆ ಕೊರೆದು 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 ಹಾಳಾಗಿದೆ. ಅಂದರೆ ಮೈಂಟೆನೆನ್ಸ್ ಇಲ್ಲವೇ ಇಲ್ಲ ರಸ್ತೆಗೆ. ಈ ಸ್ವಲ್ಪ ಮೇಂಟೈನ್ ಮಾಡಿದರೆ ಇನ್ನೂ ಒಂದು 4-5 ವರ್ಷ ರೋಡ್ ಬರೋದು, ಅಟ್ಲೀಸ್ಟು ರೀಸನಬಲ್ ಇದಕ್ಕೂ ಕ್ವಾಲಿಟಿ ಇರೋದು. ಆ ಮೇಂಟೆನೆನ್ಸೇ ಇಲ್ಲ. ಜೊತೆಗೆ ನಾವು ಕೇಳೋ ಒಂದು ಇದಿಲ್ಲ. ಬರೀ ಯಾವಾಗಲೂ ಬಂದುಬಿಟ್ಟು ಅಧಿಕಾರಿಗಳನ್ನ ಜೋರಾಗಿ ಬೈದು ಹೋದ್ರೆ ಸಾಕಾಗೋದಿಲ್ಲ. ಅವ್ರಿಗೂ ಇರಬೇಕು, ನಮ್ಮ ರೆಪ್ರೆಸೆಂಟೇಟಿವ್, ನಮ್ಮ ಏನೋ ಪ್ರತಿನಿಧಿಗಳು ಇರ್ತಾರೆ, ಅವ್ರಿಗೂ ಕಾಳಜಿ ಇರಬೇಕು, ಎಲ್ಲರಿಗೂ ಕಾಳಜಿ ಇರಬೇಕು. ಆವಾಗಲೇ ಸಮಾಜ ಉದ್ಧಾರ.
ಹಳ್ಳಿಯವರು ನಾನು ಸೀನಣ್ಣ ಸೇರಿಬಿಟ್ಟು ಇಲ್ಲೆಲ್ಲ ಒಂದು 2-3 ದಿವಸದಿಂದ ಮಾತಾಡ್ತಾ ಇದ್ವಿ, ಏನಾದರೂ ಮಾಡ್ಬೋದಾ ಇದಕ್ಕೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವತ್ತು ಒಂದು JCBಲಿ ಯಾರೋ ಮಣ್ಣು ಹೊಡಿತಾ ಇದ್ರಲ್ಲ, ಹಂಗಾಗಿ ನಮ್ಮದು ಒಂದು ಟ್ಯಾಕ್ಟ್ರ್ ತಗೊಂಬಂದ್ಬಿಟ್ಟು ನಮ್ಮ ಓನ್ ಇದರಲ್ಲೇನ ಎಷ್ಟಾಗ್ಬೋದೋ ಅಷ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಅಟ್ಲೀಸ್ಟು ಇದು ನಾವು ಇಷ್ಟು ಮಾಡ್ತಿದ್ದೀವಿ, ಇನ್ಮೇಲೆ ಇದನ್ನು ನೋಡಿಬಿಟ್ಟು ಯಾರಾದರೂ ಮೋಟಿವೇಶನ್ ಆಗಿ ಬೇರೆಯವ್ರು ಇನ್ನೊಂದೆರಡು ಇನ್ನು ಒಬ್ಬೊಬ್ರು ಎರಡೆರಡು ಗುಂಡಿ ಮುಚ್ಚಿಬಿಟ್ರೆ ರೋಡ್ ಸರಿಯಾಗುತ್ತೆ. ಇರಲಿ, ಸರ್ಕಾರದ ಟೆಂಡರ್ ಆಗಿದೆ, ರೋಡ್ ಆಗುತ್ತೆ ಅಂತಾರೆ. ಇವತ್ತೆಲ್ಲ ನಮಗೆಲ್ಲರಿಗೂ ಗೊತ್ತಿದೆ ಟೆಂಡರ್ ಆಗಿದೆ ಅಂತ ಅಂದರೆ ಆ ರೋಡ್ ಇನ್ನು ಎಷ್ಟು ವರ್ಷಕ್ಕೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಗೊತ್ತಿರದಲ್ಲೇ ಇರೋ ವಿಷಯ ಏನಲ್ಲ. ಆದರೆ ಅಲ್ಲಿವರೆಗೂ ಸುರಕ್ಷತೆ ಇಂಪಾರ್ಟೆಂಟು. ನಾವು ಎಲ್ಲ ವೆಹಿಕಲ್ ಓಡಿಸಾಡ್ತೀವಿ, ಸೊ ನಮಗೆ ಅಂತಲ್ಲ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಆಗಬೇಕು. ಸೊ ಅದಕ್ಕೋಸ್ಕರ ನಾನು ಸೀನಣ್ಣ ಸೇರಿಬಿಟ್ಟು ಏನಾದರೂ ಒಂದು ಸ್ವಲ್ಪ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಸಾಯಂಕಾಲ ಬಂದುಬಿಟ್ಟು ಸ್ವಲ್ಪ ಗುಂಡಿ ಇದು ಮಾಡ್ತಾಯಿದ್ದೀವಿ ಅಷ್ಟೇ ಇಲ್ಲಿ.
ಇದು ಬುಕ್ಕಾಪಟ್ಟಣ ಮತ್ತು ಬುಕ್ಕಾಪಟ್ಟಣ ಟು ತುಮಕೂರು ರೋಡು. ಇದು ತುಂಬ ಗುಂಡಿ ಗುದ್ರ ಆಳ ಅಧ್ವಾನ ಎಲ್ಲ ಗಾಡಿಗಳು ಓಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ಸಾರ್ವಜನಿಕರೇ ಕೂಡ ಸೇರಿ ನಮ್ಮೂರಲ್ಲಿ ಇರೋ ಪ್ರಮುಖರು ಅವರು ಅವರು ಅವ್ರ ಇಂಜಿನಿಯರ್, ಅವರು ಇಬ್ಬರು ಇಂಜಿನಿಯರೇ, ಇವರಿಬ್ಬರು ಸೇರಿಬಿಟ್ಟು ಇಲ್ಲಿ ಎಲ್ಲ ಗುಂಡಿಗಳಿಗೆ ಮಣ್ಣು ತುಂಬಿಸ್ತಾ ಇದ್ದಾರೆ. ನಾವು ಆದರೆ ಸಾರ್ವಜನಿಕರು ನಮ್ಮೂರು ಗ್ರಾಮ ರೋಡ್ಗಳು ಅಂತ ಹೇಳ್ಬಿಟ್ಟು ಇಲ್ಲೆಲ್ಲನ ಗುಂಡಿಗಳಿಗೆಲ್ಲ ಮಣ್ಣು ಮುಚ್ತಾ ಇದ್ದೀವಿ. ಇದು ನಮ್ಮದೇ ಟ್ಯಾಕ್ರಿ, ಓನ್ ಟ್ಯಾಕ್ರಿ. ನಾವು ಇದರಲ್ಲೇ ಬಾಡಿಗೆ ಪಾಡಿಗೆ ಏನು ತಗೊಂಡಿಲ್ಲ. ಅದರಿಂದ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವು ಸಹ ನಮ್ಮ ಟ್ಯಾಕ್ರಿ ತಗೊಂಬಂದು ಇಲ್ಲಿ ಎಲ್ಲ ಮಣ್ಣು ಹೊಡೆದು ಈ ಥರ ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಈ ರೀತಿ ಎಲ್ಲರೂ ಅಳವಡಿಸ್ಕೊಂಡು ತಮ್ಮ ಗ್ರಾಮ, ತಮ್ಮ ಜಿಲ್ಲೆ, ತಮ್ಮ ಊರು ಅಂತ ಹೇಳ್ಬಿಟ್ಟು ಎಲ್ಲರೂ ಇದನ್ನು ಸಾಮಾಜಿಕ ಕಳಕಳಿ ಹೊಂದಬೇಕು ಅಂತ ನಾನು ಎಲ್ಲರ ಹತ್ರ ಕೇಳ್ಕೊತೀನಿ.
ಬೋರಿ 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 ಬೋರಿ.